ಈ ಜಗತ್ತಿನಲ್ಲಿ ಪರಿಪೂರ್ಣ ವ್ಯಕ್ತಿ ಅನ್ನೋರು ಯಾರಾದರೂ ಇದ್ದಾರ? ಬಹುಶಃ ಯಾರೂ ಇಲ್ಲ. ಆ ಪುರುಷೋತ್ತಮ ಭಗವಂತ ಒಬ್ಬನೇ ಪರಿಪೂರ್ಣ ವ್ಯಕ್ತಿ ಅಂತ ಹೇಳಬಹುದೇನೋ. ಆದರೆ ಆ ಪುರುಷೋತ್ತಮನಲ್ಲೂ ಕೆಲವು ದೋಷಗಳನ್ನು ಹುಡುಕುವಂತ ಜನ ಇದ್ದಾರೆ. ಹಾಗಾಗಿ ಪರಿಪೂರ್ಣ ವ್ಯಕ್ತಿಗಳು ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಲ್ಲ ಒಂದು ಕೊರತೆ ಇದ್ದೇ ಇರುತ್ತೆ. ಆ ಕೊರತೆಯನ್ನೇ ದೊಡ್ಡದನ್ನಾಗಿ ಮಾಡಿಕೊಂಡ್ರೆ ಬದುಕಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯವಿಲ್ಲ. ಆದರೆ ಆ ಕೊರತೆ, ದೌರ್ಬಲ್ಯ ಏನಿದ್ದೆ ಅದನ್ನೇ ಬಳಸ್ಕೊಂಡ್ರೆ ಬದುಕಲ್ಲಿ ಹೇಗೆ ಮುಂದೆ ಬರಬಹುದು ಅನ್ನೋದಕ್ಕೆ ಒಂದು ಕಥೆ. ಒಬ್ಬ ಹುಡುಗ ಜೂಡೋ ಕಲಿಬೇಕು ಅಂತ ತುಂಬಾ ಆಸೆ. ಆದರೆ ಒಂದು ಸಲ ಅಪಘಾತದಲ್ಲಿ ಅವನು ತನ್ನ ಒಂದು ಕೈಯನ್ನ ಕಳ್ಕೊಂಡ್ಬಿಡ್ತಾನೆ, ಒಂದೇ ಕೈ. ಆದರೆ ಜೂಡೋ ಕಲಿಯೋ ಆಸೆ ತುಂಬಾ ಇದೆ. ಗುರುಗಳ ಹತ್ರ ಬರ್ತಾನೆ, ಗುರುಗಳೇ ನಾನು ಕಲಿತೇನೆ ಜೂಡೋ, ನನಗೆ ಕಲಿಸಿ. ಒಂದೇ ಕೈ ಇದೆಯಲ್ಲಪ್ಪ, ಇದ್ರೇನಂತೆ, ಕಲಿಯೋ ಆಸೆ ನನಗೆ, ನಾನು ಕಲಿತೇನೆ. ಗುರುಗಳು ಯೋಚನೆ ಮಾಡ್ತಾರೆ, ಆಯ್ತು ಕಲಿ. ಕಲಿಸ್ತಾರೆ. ಏನ್ ಕಲಿಸ್ತಾರೆ ಗುರುಗಳು ಅಂತ ಹೇಳ್ತಂದ್ರೆ, ಒಂದು ವಿಶಿಷ್ಟವಾದ ಪಟ್ಟನ್ನ ಕಲಿಸ್ಕೊಡ್ತಾರೆ. ಅದನ್ನೇ ಪ್ರತಿದಿನ ನೀನು ಅಭ್ಯಾಸ ಮಾಡಬೇಕು, ಅಭ್ಯಾಸ ಮಾಡಬೇಕಾದ ಒಂದನ್ನೇ 3 ತಿಂಗಳು 4 ತಿಂಗಳಾದ್ರೂ ಸಹ ಅವರು ಬೇರೆ ಪಟ್ಟನ್ನ ಹೇಳ್ಕೊಡಲ್ಲ, ಇದು ಒಂದೇ ಪಟ್ಟನ್ನ ಮತ್ತೆ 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 ಹೇಳ್ಕೊಡ್ತಾರೆ. ಕೊನೆಗೆ ಈ ಒಂದೇ ಕೈ ಇದ್ದಂತ ಹುಡುಗ ಆ ಪಟ್ಟನ್ನ ಎಷ್ಟರ ಮಟ್ಟಿಗೆ ಕಲ್ತ್ಕೊತಾನೆ ಅಂದ್ರೆ ಆ ಪಟ್ಟು ಅವನದ್ದೇ ವಿಶೇಷವಾದ ಪಟ್ಟು ಆಗೋಗುತ್ತೆ. ಒಂದು ಸ್ಪರ್ಧೆ ನಡೆಯುತ್ತಂತೆ. ಸ್ಪರ್ಧೆ ನಡೆದಾಗ ಅಲ್ಲಿ ಈ ಹುಡುಗನೂ ಹೋಗ್ತಾನೆ, ಗುರುಗಳು ಕರ್ಕೊಂಡು ಹೋಗ್ತಾರೆ. ಅಲ್ಲಿದ್ದಂಥ ಎದುರಾಳಿ ಒಂದೇ ಕೈ ಇದ್ದಂಥ ಈ ಹುಡುಗನನ್ನ ನೋಡಿ ಬಹಳ ಹಗುರವಾಗಿ ಪರಿಗಣಿಸ್ತಾನೆ. ಆದರೆ ಈ ಹುಡುಗ ತನಗೆ ಗೊತ್ತಿದ್ದಂಥ ವಿಶಿಷ್ಟವಾದ ಪಟ್ಟು ಏನಿತ್ತು ಆ ಪಟ್ಟನ್ನ ಬಳಸ್ಕೊಂಡು ಆ ಹುಡುಗನ ಬೀಳಿಸ್ಬಿಡ್ತಾನೆ. ಮೊದಲನೇ ಸುತ್ತನ್ನ ಗೆದ್ದಾಯ್ತು, ಎರಡನೇ ಸುತ್ತನ್ನ ಗೆದ್ದಾಯ್ತು, ಹೀಗೆ ಮೂರನೇ ಸುತ್ತನ್ನ ಗೆದ್ಬಿಟ್ಟು ಅಂತಿಮ ಸುತ್ತಿಗೆ ಬಂದಾಗ ಎದುರಿಗೆ ಇದ್ದಂಥ ವ್ಯಕ್ತಿ ಇವನಿಗಿಂತ ದೊಡ್ಡವನು, ಶಕ್ತಿಶಾಲಿ, ಬಲಶಾಲಿ, ಹೆಚ್ಚು ನುರಿತವನು, ಹೆಚ್ಚು ತಿಳಿದವನು ಆಗಿರ್ತಾನೆ. ರೆಫರಿ ಇದ್ದವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಈ ಹುಡುಗನನ್ನ ಈ ವ್ಯಕ್ತಿಯ ಎದುರಿಗೆ ಕಳಿಸೋದು ಕಷ್ಟವಾಗುತ್ತೆ, ಬೇಡ ಅಂತಾರೆ. ಆದ್ರೆ ಗುರುಗಳು ಹೇಳ್ತಾರೆ, ಇಲ್ಲ, ಆಡ್ಲಿ ಆಟ, ಏನೂ ಆಗೋಲ್ಲ ಅಂತ ಆಟ ಆಡ್ತಾರೆ. ಸೋಲುವ ಲಕ್ಷಣ ಕಂಡು ಬರುತ್ತೆ. ಆದರೆ ಈ ಹುಡುಗ ತಾನು ಅನೇಕ ತಿಂಗಳುಗಳಿಂದ ಕಲಿತಂತಹ ತನ್ನದೇ ಆದ ಪಟ್ಟು ಅಂತ ಏನ್ ಮಾಡ್ಕೊಂಡಿರ್ತಾನೆ, ಆ ವಿಶಿಷ್ಟವಾದ ಪಟ್ಟನ್ನ ಬೆಳೆಸಿ ಆ ಹಿರಿಯನನ್ನು ಕೆಳಗೆ ಬೀಳಿಸ್ತಾನೆ. ಅವನು ಸಹ ಸೋಲ್ತಾನೆ, ಯಶಸ್ಸನ್ನ ಗಳಿಸ್ತಾನೆ ಈ ಹುಡುಗ. ಗುರುಗಳ ಹತ್ರ ಬಂದಾಗ ಗುರುಗಳು ಹೇಳ್ತಾರೆ, ಗುರುಗಳೇ, ಒಂದೇ ಕೈ ನನಗೆ, ಅವರಲ್ಲಿ ನನಗಿಂತ ದೊಡ್ಡವರು ಶಕ್ತಿಶಾಲಿಗಳು, ಹೇಗೆ ನನಗೆ ಅವರನ್ನ ಸೋಲ್ಸೋಕೆ ಸಾಧ್ಯವಾಯಿತು ಅಂತ ಹೇಳ್ತಂದ್ರೆ, ಆಗ ಗುರುಗಳು ಹೇಳ್ತಾರೆ, ನಾನು ನಿನಗೆ ಕಲಿಸಿಕೊಟ್ಟಂತ ಆ ಎಸೆತ ಏನಿದೆ ಅದು ಅಪರೂಪದ್ದು. ಎಲ್ಲರೂ ಅದನ್ನ ಸಾಧಿಸ್ಕೊಳ್ಳಿಕ್ಕೆ, ರೂಢಿಸ್ಕೊಳ್ಳಿಕ್ಕೆ, ಅದನ್ನ ತಮ್ಮದಾಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಬಹಳ ಕಷ್ಟ. ಅನೇಕ ಜನ ಇದು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಬಿಟ್ಬಿಡ್ತಾರೆ. ಆದರೆ ನಾನು ನಿನಗೆ ಅದನ್ನೇ ಹೇಳ್ಕೊಟ್ಟೆ, ಯಾಕಂದ್ರೆ ಬೇರೆಯವರು ಅದನ್ನು ಕಲ್ತಿರೋಲ್ಲ ಅಂತ ನನಗೆ ಗೊತ್ತಿದೆ. ಹಾಗಾಗಿ ಅದೊಂದನ್ನ ನೀನು ಚೆನ್ನಾಗಿ ಕಲ್ತ್ಕೊಂಡ್ರೆ ಯಾರನ್ನ ಬೇಕಾದ್ರೂ ಸೋಲಿಸಬಹುದು ಅನ್ನೋದು ನನಗೆ ಗೊತ್ತಿತ್ತು. ಜೊತೆಗೆ ನಿನಗೆ ಕಲಿಬೇಕು ಅನ್ನೋ ಆಸೆ ಇತ್ತು. ಎಷ್ಟೇ ಕಷ್ಟಕರವಾದ ಪಟ್ಟಾದರೂ ನೀನು ಕಲಿಯೋಕೆ ಸಿದ್ಧನಾಗಿದ್ದೀಯಲ್ಲ, ಆ ಕಲಿಯುವ ಗುಣ ಏನಿದೆ ಅದು ನನಗೆ ಮೆಚ್ಚುಗೆ ಆಯಿತು, ಹಾಗಾಗಿ ನಿನಗೆ ಕಲಿಸ್ದೆ. ಈ ವಿಶೇಷವಾದ ಪಟ್ಟೊಂದನ್ನೇ ನೀನು ಕಲ್ತಿರೋ ಕಾರಣ ಅದೊಂದನ್ನೇ ಬಳಸ್ಕೊಂಡು ನೀನು ಗೆಲ್ಲಬಹುದು ಅನ್ನೋ ವಿಷಯವನ್ನ ಹೇಳ್ತಾರಂತೆ ಗುರುಗಳು. ಹಾಗಾಗಿ ನಮ್ಮ ದೌರ್ಬಲ್ಯವನ್ನೇ ಬಳಸ್ಕೊಂಡು ಬದುಕಲ್ಲಿ ಮುಂದೆ ಬರೋಕೆ ಸಾಧ್ಯವಾಗುತ್ತೆ. ಅದಕ್ಕೆ ನಾವು ಮನಸ್ಸನ್ನ ಮಾಡಬೇಕು, ಸೂಕ್ತ ಗುರುಗಳ ಮಾರ್ಗದರ್ಶನ ದೊರೀಬೇಕು.